ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಡಿಸೆಂಬರಲ್ಲಿ ಅಯೋಧ್ಯೆ ಹೋಗಿದ್ದೆ. ಆವಾಗ ನಾನು ಈ ಸಂಜೀವಿನಿ ಗಿಡನ ತೊಗೊಂಡು ಬಂದಿದ್ದೀನಿ.
20 वाला कैसे हो, ऐसे हो?
पानी में डाल दोगे 12 घंटा 12 हो जाएगा।
कितने दिन के बाद लगा सकते हैं?
आज लगाइए, चाहे कल लगाइए, चाहे 10 महीने के बाद लगाइए, जल ही जीवन है। आज डालिए, चाहे कल डालिए, चाहे परसों डालिए, चाहे 10 महीने के बाद डालिए, हरा होगा पानी में डालेगा तभी हरा होगा।
ತಗೊಳ್ಳೋಣ? हाँ
ತಗೊಳ್ಳೋಣ.
हाँ, कितने में एक भाई?
एक 20 का, 50 3 का भी दिया नहीं, देखो 20 रुपीज़ का, 20 का है।
वो लगाए ना, कितने पौधे लगाए उसमें?
ये दो लगा हुआ या तीन लगा हुआ बाबू?
दो।
हाँ, ये ऐसे करके दो लगा दीजिएगा, इतना बड़ा हो जाएगा। और तीन जरा सा ऐसे करके बढ़ा दीजिएगा और लगा के बांध दीजिएगा और रख दीजिएगा टीवी अलमारी ठीक ठाक।
ತಗೊಳ್ಳೋಣ.
ಎಷ್ಟಂತ?
50 ರೂಪಾಯಿ ಮೂರು.
ನೋಡಿ, ಇದು ನಾನು 50 ರೂಪಾಯಿಗೆ 3 ತೊಗೊಂಡು ಬಂದೆ. ತುಂಬ ಕಡಿಮೆ ಬೆಲೆಗೆ ಅನ್ನಿಸ್ತು, ಯಾಕಂದರೆ ಕೆಲವೊಬ್ಬರೆಲ್ಲ ತುಂಬ ಕಾಸ್ಟ್ಲಿಗೆ ತೊಗೊಂಡು ಬಂದಿರ್ತಾರೆ, ಅದನ್ನು ನಾನು ನೋಡಿದ್ದೆ. ಇದು ನನಗೆ ಕಡಿಮೆಗೆ ಅನ್ನಿಸ್ತು. ನಾನು ಒಂದು 3 ಗಿಡ ತೊಗೊಂಡು ಬಂದಿದ್ದೀನಿ, 50 ರೂಪಾಯಿಗೆ 3. ಇದನ್ನು ನಾನು ಡಿಸೆಂಬರಲ್ಲಿ ಹಚ್ಚೋಕ್ಕಾಗಲೇ ಇಲ್ಲ, ನಾನು ಮನೆಯಲ್ಲಿ ಸರಿಯಾಗಿ ಇಲ್ಲದೆ ಇರೋದ್ರಿಂದ ನಾನು ಇದನ್ನು ಹಾಕಲಿಲ್ಲ. ಈಗ ನಾನು ಹಾಕ್ತಾಯಿದ್ದೀನಿ. ನಾನು ಡಿಸೆಂಬರಲ್ಲಿ ತಂದಿದ್ದು, ಈಗ ಒಂದು 4-5 ತಿಂಗಳು ಆಯಿತು. ಈಗ ನಾನು ಇದನ್ನು ಹಚ್ತಾಯಿದ್ದೀನಿ. ನೋಡೋಣ ಹತ್ತುತ್ತಾ ಇಲ್ವಾ ಅಂತ. ಯಾಕಂದರೆ ಸಾಕಷ್ಟು ವಿಡಿಯೋಗಳಲ್ಲಿ ಇದು ಫೇಕ್ ಅಂತ ಹೇಳಿದ್ದಾರೆ, ಕೆಲವೊಬ್ಬರು ಇದು ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ನಾನಿವತ್ತು ನನಗೆ ಮಾರಿದವರು ಯಾವ ರೀತಿಯಾಗಿ ಹಚ್ಚಬೇಕು ಅಂತ ಹೇಳಿದಾರೋ ನಾನು ಅದೇ ರೀತಿಯಾಗಿ ಹಚ್ತೇನೆ. ಆಮೇಲೆ ಮತ್ತೆ ನೋಡೋಣ. ಅದಕ್ಕೋಸ್ಕರ ನಾನು ಎಲ್ಲ ಸಣ್ಣ ಸಣ್ಣ ಗ್ಲಾಸ್ಗಳಲ್ಲಿ ಆ ಬೇರೆ ಏನಿದೆಯಲ್ಲ ಕೆಳಗಡೆ, ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ನಾನು ಒಂದು ಪಾತ್ರೆನ ತಗೊಂಡಿದ್ದೀನಿ. ನಾನಿಲ್ಲಿ ಸಣ್ಣ ಟೀ ಗ್ಲಾಸನ್ನು ತೊಗೊಂಡಿದ್ದೀನಿ, ಅದರಲ್ಲೇ ಇದನ್ನು ನೀರಲ್ಲಿ ಹಾಕಿಡ್ತೀನಿ. ನೋಡೋಣ ಅದು ಬರುತ್ತಾ ಇಲ್ವಾ ಅಂತ ಹೇಳಿ. ಅವರು 12 ಗಂಟೆ ಅದರಲ್ಲಿ ನೀರಲ್ಲಿ ಬಿಡಬೇಕು ಅಂತ ಹೇಳಿದ್ದಾರೆ. 12 ಗಂಟೆಗೆ ಬಿಟ್ಟರೆ ಮಾತ್ರ ಇದು ಅರಳ್ಕೊಳುತ್ತೆ, ಗಿಡದ ಥರ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿದ್ದಾರೆ. ಅವರು ಗ್ಲಾಸಲ್ಲಿ ಹಾಕಿಟ್ಟಿದ್ರು, ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ನೋಡೋದಕ್ಕೆ. ನನಗನ್ನಿಸ್ತು ಅವರು ಸ್ವಲ್ಪ ಟ್ರಿಮ್ ಮಾಡಿದ್ದಾರೆ ಅಂತ, ಯಾಕಂದರೆ ಆ ರೀತಿಯಾದಂಥ ಶೇಪು ಬರೋದಿಲ್ಲ. ಇದನ್ನು ಮೂರನ್ನು ಒಂದರಲ್ಲಿ ಕೂಡ ಹಚ್ಬೋದು ಅಂತ ಹೇಳಿದ್ರು, ಇಲ್ಲಾಂದರೆ ಎರಡನ್ನು ಸೇರಿಸ್ಬಿಟ್ಟು ಅವರು ಒಂದಿಟ್ಟಿದ್ರಂತೆ ಒಂದು ಗ್ಲಾಸಲ್ಲಿ. ನೋಡೋಣ, 12 ಗಂಟೆ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಇದರದ್ದು ಒಂದು ಸ್ವಲ್ಪ ವಿಡಿಯೋನ ನಾನು ಹಿಂದೆ ಹಾಕಿದ್ದೀನಿ, ಯಾರು ನೋಡಿದರೆ ಇದನ್ನು ಪೂರ್ತಿಯಾಗಿ ನೋಡ್ಕೊಳ್ಳಿ. ಅಂದರೆ ನಾನಿದು ಅರಳುತ್ತಾ ಇಲ್ವಾ ಅಂತ ಹೇಳಿ ಪೂರ್ತಿಯಾಗಿ ತೋರಿಸಿದ್ದೀನಿ. ಯಾವ ರೀತಿಯಾಗಿ ಮಾಡಿದ್ರೆ ಮಾತ್ರ ಅರಳುತ್ತೆ ಅನ್ನೋದನ್ನು ತೋರಿಸಿದ್ದೀನಿ. ನಾನು ಇದೇ ರೀತಿಯಾಗಿ ಮೂರಲ್ಲೂ ಹಾಕಿಟ್ಟೆ.
ಇದನ್ನು 12 ಗಂಟೆ ಬಿಟ್ಟುಬಿಟ್ಟು ನಿಮಗೆ ನೆಕ್ಸ್ಟು ನಾನು ತೋರಿಸ್ತೇನೆ. ಯಾಕಂದರೆ ಇದು ಪ್ಲೇನ್ ವಾಟ್ರ್ ಇದೆ, ಬೇರೆ ಏನೂ ಇದಕ್ಕೆ ಮಿಕ್ಸ್ ಮಾಡೋ ಹಾಗಿಲ್ಲ. ಇದನ್ನು ಹಾಗೆ ನೀರಲ್ಲಿ ಹಾಕಿಡಿ ಅಂತ ಹೇಳಿದರು ಅವರು ನನಗೆ. ನಾನು ಅದೇ ರೀತಿಯಾಗೇ ಮಾಡಿದ್ದೀನಿ. ನೋಡಿ, 12 ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ. ಇದು ಏನು ನನಗೆ ತಕ್ಷಣ ನೋಡಿದ ತಕ್ಷಣ ಏನೂ ಅನ್ನಿಸ್ಲಿಲ್ಲ, ವೇಸ್ಟ್ ಆಯಿತು ದುಡ್ಡು ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ನೋಡಿ, ಒಂದು ಎಲೆ ಚಿಗುರ್ಕೊಂಡಿದೆ. ನಾನು ಹಸಿ ಎಲ್ಲಿ ಇದೆಯಲ್ಲ ನೀರು, ಅಲ್ಲಿ ಮಾತ್ರ ಎಲೆ ಹಸಿರಾಗಿದೆ, ಉಳಿದಿದ್ದ ಕಡೆ ಎಲ್ಲೂ ಹಸಿರಾಗಲಿಲ್ಲ. ಆಮೇಲೆ ಮುಟ್ಟಿದ್ರೂ ಕೂಡ ಸ್ವಲ್ಪ ಮೆತ್ತಗಿದೆ. ಹಂಗಾಗಿ ನಾನೇನು ಮಾಡ್ತೀನಿ, ಇದನ್ನು ಇನ್ನೊಂದು ಥರ ನೀರಲ್ಲಿ ಹಾಕ್ತೀನಿ. ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಇದನ್ನು ಒಂದಿಷ್ಟು ಜನ ಈ ರೀತಿಯಾಗಿ ಇಡ್ತಾರೆ, ಅದು ಬರಲಿಲ್ಲ ಅಂತ ಹೇಳಿ ಬಿಸಾಕ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೀವು ಪೂರ್ತಿಯಾಗಿ ನೀರಲ್ಲಿ ಪೂರ್ತಿಯಾಗಿ ಮುಳುಗಿಸ್ಬೇಕು. ಮುಳುಗಿಸಿದ್ರೆ ಮಾತ್ರ ಇದು ಹಸಿ ಆಗಿಬಿಟ್ಟು ಎಲೆಗೆ ನೀರನ್ನು ಅಬ್ಸರ್ವ್ ಮಾಡಿಕೊಂಡು ಅದು ಸ್ವಲ್ಪ ಅರಳ್ಕೊಳತ್ತೆ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಇದನ್ನು ಮೂರು ಒಂದೊಂದು ಫಸ್ಟು ನಾನು ಮೂರೂ ಒಂದರಲ್ಲೇ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಅರಳಿದಾಗ ಇದಕ್ಕೆ ಜಾಗ ಕಮ್ಮಿ ಹಿಡಿಯುತ್ತೆ. ಮೊದಲು ಮೂರೂ ಹಾಕಿದೆ, ಬಟ್ ಆಮೇಲೆ ಅನಿಸ್ತು ಮೂರೂ ಒಂದರಲ್ಲೇ ಹಾಕೋದು ಬೇಡ ಅಂತ ಹೇಳಿ. ಅದಕ್ಕೆ ನಾನು ಮೂರೂ ಬೇರೆ ಬೇರೆ ಒಂದು ಪಾಟಲ್ಲಿ ಹಾಕಿ ಇಟ್ಟಿದ್ದೀನಿ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ನಾನು ಮೂರೂ ಸಪ್ರೇಟಾಗಿ ಹಾಕಿ ಇಟ್ಟಿದ್ದೆ. ಇಲ್ಲಿ ನೋಡಿ, ಇದನ್ನು ಈ ರೀತಿಯಾಗಿ ಬೇರೆ ಬೇರೆ ನೀರಲ್ಲಿ, ನಳದ ನೀರಿಗೆ ನೀವು ಇಟ್ಟರೆ ಸಾಕು. ಇದನ್ನು ಈ ರೀತಿಯಾಗಿ ಇಟ್ಟಿದ್ದೀನಿ ನಾನು. ಸಪ್ರೇಟಾಗಿಟ್ಟರೆ ಬೇಗ ಅರಳ್ಕೊಳತ್ತೆ. ಇದನ್ನು ಕೂಡ ನಾನು 12 ಗಂಟೆ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಬೇರು ಕೂಡ ಅಷ್ಟೇ ಬೆಳ್ಳಗೆ ಈ ಸ್ವಲ್ಪ ಸಣ್ಣ ಸಣ್ಣದಾಗಿ ಬರ್ತಾಯಿದೆ. ಇದು ಪೂರ್ತಿಯಾಗಿ ಅರಳ್ಕೊಂಡಿಲ್ಲ, ಬಟ್ ಒಂದು 60% ಅರಳ್ಕೊಂಡಿದೆ. ನೋಡಿ, ಬೇರು ಕೂಡ ಕಾಣ್ತಾ ಇದೆ ಈಗ. ಇದನ್ನು ಪೂರ್ತಿಯಾಗಿ ನೀವು ನೀರಲ್ಲಿ ಮುಳುಗಿಸಿ ಇಡಬೇಕು. ಒಂದು ಬಕೆಟಲ್ಲೋ ಅಥವಾ ಇದು ಮುಳುಗುವಷ್ಟು ಪಾಟನ್ನು ತಗೊಂಡು ಅದರಲ್ಲಿ ನೀರು ಹಾಕಿಬಿಟ್ಟು ನೀವು ಬಿಡಬೇಕು. ಅಂದರೆ ಮಾತ್ರ ಇದು ಅರಳ್ಕೊಳತ್ತೆ. 12 ಗಂಟೆಗೆ ಇಷ್ಟೊಂದು ಅರಳ್ಕೊಂಡಿದೆ. ಈಗ ನಾನೇನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ನೀರಲ್ಲೇ ಬಿಡ್ತೀನಿ, ಅದು ಇನ್ನೂ ಇಷ್ಟು ಅರಳ್ಕೊಳುತ್ತೆ ಅನ್ನೋಕ್ಕೋಸ್ಕರ. ನೋಡಿ, ಇದು ಮೂರೂ ತೋರಿಸ್ತಾ ಇದ್ದೀನಿ ನಾನು ಬಿಡಿಸಿ ಬಿಡಿಸಿ. ಮತ್ತೆ ವಾಪಸ್ ಇದನ್ನು ನೀರಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಜಾಸ್ತಿ ಆಗಿಲ್ಲ, ಒಂದು 50% ಮಾತ್ರ ಆಗಿರೋದು.
ಇದು ನೋಡಿ, ಇದು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಇದು ಒಂದು ಮಾತ್ರ ಪೂರ್ತಿಯಾಗಿ ಬಂದಿದೆ. ನೀವು ಆ ಥರ ಒಣಗಿರೋದನ್ನು ತೊಗೊಂಡು ಒಂದು ವರ್ಷ ಬಿಟ್ಟು ನೀವು ಹಚ್ಚಿದ್ರೂ ಇದೇ ರೀತಿಯಾಗಿ ಆಗುತ್ತೆ ಅಂತ ಅವರು ನನಗೆ ಹೇಳಿದರು. ಹಾಗಾಗಿ ನಾನು ಲೇಟ್ ಆದ್ರೂ ಈಗ ಹಚ್ಚಿದ್ದೀನಿ. ಬಟ್ ಈಗೂ ಕೂಡ ಇದು ಚೆನ್ನಾಗಿ ಅರಳ್ಕೊಂಡಿದೆ. ನನಗೆ ಅಲ್ಲಿಂದ ತೊಗೊಂಡು ಬಂದಿದ್ದಕ್ಕೂ ಸಾರ್ಥಕ ಅನ್ನಿಸ್ತು, ತುಂಬಾ ಖುಷಿಯಾಯಿತು ಈ ರೀತಿಯಾಗಿ ಬಂದಿದ್ದಕ್ಕೆ. ಫಸ್ಟ್ ಡೇ ನಾನು ಅದನ್ನ ಇಟ್ಟಾಗ ಅದರಲ್ಲಿ ಏನೂ ಬಂದಿರಲಿಲ್ಲ, ಸ್ವಲ್ಪ ಬೇಜಾರು ಅನ್ನಿಸ್ತು. ಬಟ್ ಈ ರೀತಿ ಮುಣುಗಿಸಿ ಇಡಿ ಆದಷ್ಟು. ಎಲ್ಲರೂ ಏನು ಮಾಡ್ತಾರೆ, ಯೂಟ್ಯೂಬಲ್ಲಿ ನಾನು ನೋಡಿದ್ದೀನಿ, ಗ್ಲಾಸಲ್ಲಿ ಹಾಕಿ ಇಡ್ತಾರೆ ಬೇರನ್ನು. ಅದು ಬರಲಿಲ್ಲ ಅಂದ ತಕ್ಷಣ ಅದನ್ನು ಎಸ್ಬಿಡ್ತಾರೆ. ಬಟ್ ಎಸೆಯೋಕ್ಕೆ ಹೋಗಬೇಡಿ, ಈ ರೀತಿಯಾಗಿ ಮಾಡಿ. ಇದು ನೋಡಿ ಸೆಕೆಂಡ್ ಡೇ ಮತ್ತೆ ಇದರಲ್ಲಿ ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ. ಒಂದು ಗಿಡ ಮಾತ್ರ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಈಗ ಬೇಸಿಗೆ ಇರೋದ್ರಿಂದ ಮೇಲೆ ಈ ರೀತಿ ತೇಲ್ತಾ ಇರೋಂಥದ್ದೆಲ್ಲ ಅದು ಸ್ವಲ್ಪ ಮುದುಡ್ಕೊಂಡೇ ಇದೆ ಅದು. ನೀವು ಕೂಡ ಈ ಸಂಜೀವಿನಿ ಗಿಡನ ತಂದಿದ್ದರೆ ಈ ರೀತಿ ನೀರಲ್ಲಿ ಮುಣುಗಿಸಿ ಇಡಿ. ಈಗ ನಾನು ಬೇರುಗಳನ್ನ ಒಂದು ಗ್ಲಾಸಲ್ಲಿ ಹಾಕಿಬಿಟ್ಟು ಮೇಲೆ ಅದು ಚೆನ್ನಾಗಿ ಕಾಣೋ ಥರ ಇಟ್ಕೊತೀನಿ. ಇದು ಫೈನಲ್ ಲುಕ್, ಇದು ಈ ರೀತಿಯಾಗಿ ಕಾಣುತ್ತೆ. ನೀವು ಮತ್ತೆ ಇದನ್ನು ನೀರು ಹಾಕದೆ ಇಟ್ಟರೆ ಮತ್ತೆ ಮುದುಡ್ಕೊಳತ್ತೆ. ನೀವು ಮತ್ತೆ ನೀರಲ್ಲಿ ಹಾಕಿದ್ರೆ ಈ ರೀತಿಯಾಗಿ ಅರಳ್ಕೊಳತ್ತೆ. ಗಾರ್ಡನರ್ಗೆ ಈ ರೀತಿಯಾದಂಥ ಗಿಡಗಳನ್ನು ತರೋದು, ಎಕ್ಸ್ಪೆರಿಮೆಂಟ್ ಮಾಡೋದು ತುಂಬಾ ಖುಷಿಯಾಗತ್ತೆ. ಅಂದರೆ ಮಾತ್ರ ನಾವು ಗಾರ್ಡನಿಂಗ್ ಮಾಡಿದ್ದೀವಿ ಅಂತ ಅನಿಸೋದು. ನಾವು ಹೊರಗಡೆಯಿಂದ ಗಿಡಗಳನ್ನ ತೊಗೊಂಡು ಬಂದು ಹಚ್ಚಿದ್ರೆ ಅದು ಗಾರ್ಡನಿಂಗ್ ಅಂತ ನನಗನ್ಸಲ್ಲ. ಈ ರೀತಿಯಾದಂಥ ಎಕ್ಸ್ಪೆರಿಮೆಂಟ್ ಗಾರ್ಡನಿಂಗಲ್ಲಿ ಇರಲೇಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ನೀವೇನಾದರೂ ಈ ಸಂಜೀವಿನಿ ಗಿಡ ತೊಗೊಂಡು ಬಂದರೆ ಈ ರೀತಿಯಾಗಿ ನೀರಲ್ಲಿ ಪೂರ್ತಿಯಾಗಿ ಮುಳಿಸಿ ಆದಷ್ಟು. ಇದು ಫೇಕ್ ಅಲ್ಲ. ಹಾಗಾಗಿ thank you friends.